ಹಾಯ್ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದಲೇ ಶುರು ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ morning routine ಯಾವ ರೀತಿ ಇತ್ತು ಇವತ್ತಿನ ದಿನ ಅಂತ ನೀವು ನೋಡ್ಬೋದು. ಹಾಗೆ ಇವತ್ತಿನ ವ್ಲಾಗಲ್ಲಿ ಒಂದಿಷ್ಟು ಟಿಪ್ಸು ಕೂಡ ಶೇರ್ ಮಾಡ್ಕೊತಾ ಇದೀನಿ. ಏನಪ್ಪ ಟಿಪ್ಸು ಅಂತಂದರೆ, ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಏನೆಲ್ಲ ಲಾಭಗಳು, ಹಾಗೆ ಬೆಳಗ್ಗೆ ಯಾವ ರೀತಿ ಬೇಗ ಎದ್ದೇಳೋದು ಅಂತಲೂ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದೀನಿ. ನಾನೇನೆಲ್ಲ ಟಿಪ್ಸ್ ಫಾಲೋ ಮಾಡ್ತೀನಿ, ಏನೆಲ್ಲ ಹೆಲ್ಪ್ಫುಲ್ ಆಗ್ಬೋದು ಅಂತ ಇವತ್ತಿನ ವಿಡಿಯೋಲಿ ನೀವು ನೋಡ್ಬೋದು. ಬೇಗ ಎದ್ದೇಳೋದ್ರಿಂದ ಅಂತೂ ತುಂಬಾ ಲಾಭಗಳಿದೆ, ಅದಂತೂ ಪ್ರತಿಯೊಬ್ಬರೂ ಕೂಡ ಗೊತ್ತೇ ಇರುತ್ತೆ. ಬೇಗ ಎದ್ದೇಳೋದ್ರಿಂದ ಅಂತೂ ಬೇಗನೆ ಕೆಲಸಗಳು ಮುಗಿಸ್ಕೊಂಡ್ಬಿಡ್ಬೋದು. ಮನೆ ಕೆಲಸ ಅಂತಲೇ ಅಲ್ಲ, ಏನೇ ಆಗಿರ್ಬೋದು, ಹೊರಗಡೆ ಕೆಲಸ ಮಾಡೋರ್ಗಾಗಿರ್ಬೋದು, ಗಂಡಸರಿಗೆ ಹೆಂಗಸರಿಗೆ ಪ್ರತಿಯೊಬ್ಬರು ಕೂಡ ಇದು ಅಪ್ಲಿಕೇಬಲ್ ಆಗುತ್ತೆ. ಅಂದರೆ ಮಕ್ಕಳಿಂದ ಹಿಡಿದು ದೊಡ್ಡೋರು ಕೂಡ ಇದು ಅಪ್ಲಿಕೇಬಲ್ ಆಗುತ್ತೆ. ಯಾರೇ ಆಗಿರ್ಬೋದು, ಬೆಳಗ್ಗೆ ಬೇಗ ಎದ್ದೇಳೋದು ತುಂಬಾ ಉತ್ತಮ ಅಂತಲೇ ನಾನು ಹೇಳ್ತೀನಿ. ಲೇಟಾಗಿ ಎದ್ರಂತೂ ಯಾರಿಗೂ ಕೂಡ ಏನೂ ಕೂಡ ಯೂಸ್ ಆಗಲ್ಲ, ಎಲ್ಲ ಕೂಡ ನಿಧಾನವಾಗಿ ಆಗುತ್ತೆ. ಹಾಗೆ ಲೇಸಿನೆಸ್ ಅನ್ನೋದು ಬಂದ್ಬಿಡುತ್ತೆ. ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ನಮಗೆ ಫ್ರೆಶ್ ಏರ್ ಅನ್ನೋದು ಮೊದಲು ಸಿಕ್ಕುತ್ತೆ. ಬೇಗ ಎದ್ದು ಆಚೆ ಬರೋದ್ರಿಂದ ನಮಗೆ ಯಾವುದೇ ರೀತಿ ಪೊಲ್ಯೂಷನ್ ಇಲ್ಲದೆ ನಮಗೆ ಫ್ರೆಶ್ ಏರ್ ಅನ್ನೋದು ಸಿಗುತ್ತೆ ಒಂದು. ನೆಕ್ಸ್ಟ್ ಬಂದುಬಿಟ್ಟು ನಾವು ಇವ ಶಾಂತವಾಗಿರುತ್ತೆ ಆ ಟೈಮಲ್ಲಲ್ವ. ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ನಮಗೆ ಏನೆಲ್ಲ ಕೆಲಸಗಳು ಇರುತ್ತೋ ಅದನ್ನೆಲ್ಲ ಆದಷ್ಟು ಬೇಗ ನಾವು ಆರಾಮಾಗಿ ಮುಗಿಸ್ಕೊಬೋದು ಅಂತ. ಹಾಗೆ ಮೇಯ್ನು ಬೇಗ ಕೆಲಸ ಆಗೋದು ಅಂತಂದರೆ ಮನೆ ಕೆಲಸಗಳು ಅಂತಲೇ ಅಂದ್ಕೊತೀನಿ ನಾನು. ಯಾಕೆಂದರೆ ಹೊರಗಡೆ ಕೆಲ್ಸಕ್ಕೆ ಹೋಗೋರಿಗಂತೂ ಅವ್ರಿಗೆ ಹೊರಗಡೆ ಕೆಲಸ ಮಾತ್ರ ಇರುತ್ತೆ. ಬೆಳಗ್ಗೆ ಅವ್ರಿಗೆ ಎಷ್ಟು ಟೈಮಿಂಗಿಂದ ಎಷ್ಟು ಟೈಮ್ ಇರುತ್ತೋ ಅಷ್ಟು ಟೈಮ್ಗೆ ಹೋಗಿದ್ರೆ ಓಕೆ. ಬಟ್ ಮನೆ ಕೆಲಸ ಮುಗಿಬೇಕು ಅಂತಂದರೆ ಅದು ಎಷ್ಟು ಬೇಗ ಎದ್ದರೂ ಕೂಡ ಸಾಲದು ನನ್ನ ಪ್ರಕಾರ. ಎಷ್ಟು ಬೇಗ ಎದ್ದು ಪೂಜೆ ಒರೆಸೋದು ಗುಡಿಸೋದು ಏನೇ ಇದ್ದರೂ ಕೂಡ ಎಷ್ಟು ಬೇಗ ಎದ್ದರೂ ಮಾಡಿದ್ರೂ ಕೂಡ ಸ್ವಲ್ಪ ತಡವಾಗಿ ಆಗಿಬಿಡುತ್ತೆ. ಹಾಗೆ ಅದು ಮಲ್ಕೊಳೋವರೆಗೂ ಕೂಡ ಮುಗಿಯೋದು ಕೆಲಸ ಅಂತಂದರೆ ಅದು ಮನೆ ಕೆಲಸ ಮಾತ್ರನೇ. ಹಾಗಾಗಿ ನಾವು ಹೆಂಗಸರು, ನಾನು ಮ ಹೋಮ್ ಮೇಕರ್ಸ್ಗೆ ಯೂಸ್ ಆಗಲಿ ಅಂತ ನಾನು ಆದಷ್ಟು ಅವ್ರ ಬಗ್ಗೆನೇ ನಾನು ಮಾತಾಡ್ತೀನಿ, ಓಕೆನಾ. ಮನೇಲಿ ಅಂತ ಹೆಂಗಸರು ಆದಷ್ಟು ಬೇಗ ಎದ್ದೇಳೋದ್ರಿಂದ ನಮಗೆ ಸ್ವಲ್ಪ ಮಿಡ್ ಮಿಡ್ ಟೈಮ್ ಅಂತಾರೆ, ಅಂದರೆ ಮಧ್ಯಾಹ್ನದ ಹೊತ್ತು ನಮಗೆ ಸ್ವಲ್ಪ ಫ್ರೀ ಅನ್ನೋದು ಸಿಗುತ್ತೆ. ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದೇಳಿ ಅಂತ ಹೇಳ್ತೀನಿ. ಬೆಳಿಗ್ಗೆ ಆಲ್ಮೋಸ್ಟ್ ಒಂದು ಐದು ಗಂಟೆ ಆ ಥರ ಎದ್ದೇಳೋದ್ರಿಂದ ನಮಗೆ ಒಂದು ಸ್ವಲ್ಪ ನಮಗೆ ಟೈಮ್ ಕೊಟ್ಕೋಬೋದು. ಎದ್ದೇಳೋದ್ರಿಂದ ನಮಗೆ ಫ್ರೆಶ್ ಏರ್ ಸಿಗುತ್ತೆ. ಸ್ವಲ್ಪ ಎಕ್ಸಸೈಸು ವಾಕಿಂಗು ಮಾಡೋದ್ರಿಂದ ನಮ್ಮ ಬಾಡಿನೂ ಕೂಡ ಹೆಲ್ತಿಯಾಗಿರುತ್ತೆ, ಹೆಲ್ತಿಯಾಗಿ ಇಟ್ಕೋಬೋದು. ಹಾಗೆ ಮನೆ ಕೆಲಸಗಳು ಕೂಡ ಈಸಿಯಾಗಿ ಮುಗಿಯುತ್ತೆ. ಬೆಳಗ್ಗೆ ಎದ್ದು ಗುಡಿಸೋದು, ಒರೆಸೋದು, ಮತ್ತು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಎಲ್ಲ ಆಲ್ಮೋಸ್ಟ್ ಒಂದು ಏಳು ಗಂಟೆ ಒಳಗಡೆ ಬೇಗನೆ ಮುಗಿಸ್ಕೊಂಬಿಡ್ಬೋದು. ಈ ರೀತಿಯಾಗಿ ಮಾಡ್ಕೊಂಬಿಡ್ಬೋದು ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ. ನಂತರ ತಿಂಡಿ ಏನಾದರೂ ಮಾಡೋದಿದ್ರೆ ಆಲ್ಮೋಸ್ಟು ಒಂದು ಎಂಟು ಒಂಬತ್ತು ಗಂಟೆ ಒಳಗಡೆ ಮುಗಿಸ್ಕೊಂಡು ನಾವು ಫ್ರೀಯಾಗಿ ಹತ್ತು ಗಂಟೆವರೆಗೂ ಕೂಡ ನಾವು ಟೈಮ್ನ ಸ್ಪೆಂಡ್ ಮಾಡ್ಬೋದು. ಹಾಗಾಗಿ ಆದಷ್ಟು ಬೆಳಗ್ಗೆ ಬೇಗ ಎದ್ದೇಳಿ. ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲಪ್ಪ ನನಗೆ, ಇಷ್ಟು ಬೇಗ ಯಾರು ಎದ್ದೇಳ್ತಾರೆ ಅನ್ನೋರು ಫಸ್ಟ್ ಪಾಯಿಂಟ್ ಬಂದುಬಿಟ್ಟು ರಾತ್ರಿ ಬೇಗ ಮಲ್ಕೋಬೇಕು. ಇದೇ ಚೆನ್ನಾಗಿ ನಿದ್ದೆ ಮಾಡಬೇಕಷ್ಟೇ ರಾತ್ರಿ ಎಲ್ಲ. ಚೆನ್ನಾಗಿ ರಾತ್ರಿ ಎಲ್ಲ ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ನಿದ್ದೆ ಆಗಿದೆ ಅಂತಂದರೆ ಆರಾಮಾಗಿ ಬೆಳಗ್ಗೆ ಬೇಗ ಎದ್ದೇಳ್ಬೋದು. ಬಟ್ ಆ ಸಿಕ್ಸ್ ಅವರ್ಸ್ ಸೆವೆನ್ ಅವರ್ಸ್ ಮಧ್ಯದಲ್ಲಿ ನಾವು ಎದ್ದೇಳೋದು ಅದೆಲ್ಲ ಮಾಡ್ತೀವಿ ಅಂದರೆ ನಿಜ ನಿದ್ದೆ ಮಾಡೋದಕ್ಕೆ ಆಗಲ್ಲ. ಎಸ್ಪೆಷಲಿ ಪಾಪ ಮದರ್ಸ್ಗೆ ಇದು ತುಂಬಾ ಪ್ರಾಬ್ಲಮ್ಮು.
ನನಗೂ ಕೂಡ ಅದು ಅಪ್ಲಿಕೇಬಲ್ ಆಗುತ್ತೆ, ಯಾಕೆಂದರೆ ನನಗೂ ಹಾಗೆ ಆಗೋದು. ನನ್ನ ಮಗಳು ಮಧ್ಯದಲ್ಲಿ ಎದ್ದೊಳ್ತಾ ಇರ್ತಾಳೆ, ಹಾಗಾಗಿ ನನಗೂ ಸ್ವಲ್ಪ ಬೆಳಗ್ಗೆ ಹೊತ್ತು ಬೇಗ ಎದ್ದೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ನೈಟು ಮಲಗೋದು ಕೂಡ ಲೇಟು, ಹಾಗೆ ಮಧ್ಯದಲ್ಲಿ ನಿದ್ದೆ ಕೂಡ ಕಮ್ಮಿ. ಬೆಳಗ್ಗೆ ಆದರೂ ಕೂಡ ಟ್ರೈ ಮಾಡ್ತೀನಿ, ಒಂದು ಸಿಕ್ಸ್ಗಾದರೂ ಎದ್ದೇಳೋದಕ್ಕೆ ಡೈಲಿ ಟ್ರೈ ಮಾಡ್ತೀನಿ. ಇಲ್ಲ ಎದ್ದೊಳ್ಳೇಬೇಕು ಅಂತ ಅಂದ್ಕೊಂಡು ಎದ್ದೊಳ್ತೀನಿ. ಅದೇನೋ ಅಂತಾರಲ್ಲ, ಏನೇ ನಾವು ಮಾಡಬೇಕು ಅಂತಂದ್ರೆ ಮನಸ್ಸಿರಬೇಕು ನಮಗೆ ಮೇಯ್ನು. ನಾವು ಇಟ್ಕೊಳ್ಳೇಬೇಕು, ಇಲ್ಲ ನಾನು ಎದ್ದೊಳ್ಳೇಬೇಕು, ಡೈ ಡೈಲಿ ಇಷ್ಟೊತ್ತಿಗೆ ಎದ್ದೊಳ್ಳೇಬೇಕು ನಾನು, ಇಲ್ಲ ನಾನು ಎದ್ದು ಎಲ್ಲ ಕೆಲಸ ಮುಗಿಸ್ಕೋಬೇಕು, ಬೇಗ ಪೂಜೆ ಮಾಡಬೇಕು ಅಂತ ಮೈಂಡಿಗೆ ಬಂದಿದ್ದೀವಿ ಅಂತಂದರೆ ನಿಜ ನಮ್ಗೆ ಅದು ಅದು ನಮ್ಮ ಕೈಲಿ ಆಗುತ್ತೆ. ಬಟ್ ನಾವೊಂದು ಸ್ವಲ್ಪ ಮನ್ಸು ಮಾಡಬೇಕು, ಅದು ಗೋಲ್ ಅನ್ನೋದು ಇಟ್ಕೋಬೇಕು ನಾವು. ನಾನು ಅದೇ ರೀತಿಯಾಗಿ ಈ ನಡುವೆ ಅಂತೂ ಸ್ವಲ್ಪ ಇವಾಗ ಸಮ್ಮರ್ ಅಲ್ವಾ, ಇಷ್ಟು ದಿನ ಚಳಿ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ದೆ. ಇವಾಗ ಸಮ್ಮರ್ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಅಂದ್ಬಿಟ್ಟು ಎದ್ದೊಳ್ಳೇಬೇಕು ಅಂತ ಆದಷ್ಟು ಎಷ್ಟು ಲೇಟಾಗಿ ಮಲ್ಕೊಂಡ್ರು ಇಲ್ಲ ಪರವಾಗಿಲ್ಲ, ಅಂದ್ರೆ ಹನ್ನೆರಡು ಗಂಟೆ ಆಗ್ತಿದೆ ದಿನಾನು. ಬಟ್ ಆದರೂ ಕೂಡ ಒಂದು ಫೈವ್ ತರ್ಟಿ ಸಿಕ್ಸಿಗೆ ಎದ್ದು ಬಿಡ್ತಾ ಇದ್ದೀನಿ. ಅಂದರೆ ಎದ್ದೊಳ್ಳೇಬೇಕು ನಾನು ಅಂತ. ಏನೋ ಸ್ವಲ್ಪ ಕಮ್ಮಿ ನಿದ್ದೆ ಆದರೆ ಮಧ್ಯಾಹ್ನ ಹೊತ್ತು ಮಲ್ಕೊತೀನಿ. ಹಾಗಾಗಿ ಎದ್ದು ಬೆಳಗ್ಗೆ ಬೇಗನೆ ಎದ್ದು ಸ್ವಲ್ಪ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ನಡುವೆ ಸ್ವಲ್ಪ ವಾಕ್ ಹೋಗ್ತೀನಿ, ಒಂದು ಹಾಫ್ ಆನ್ ಅವರ್ ವಾಕ್ ಹೋಗಿ ಬಂದು ಒಂದು ಏಳು ಎಂಟು ಗಂಟೆ ಅಷ್ಟರಲ್ಲಿ ಪೂಜೆನೂ ಕೂಡ ಮುಗ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ದಿನಾ ಪೂಜೆ ಮಾಡ್ತಾಯಿದ್ದೀನಿ. ಒಂಥರ ಚೆನ್ನಾಗಿದೆ ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಅಂತೂ ನಮ್ಮ ಮೈಂಡ್ ಸೆಟ್ ಆಗಿರ್ಬೋದು, ನಮ್ಮ ಮೂಡು, ಹಾಗೆ ಇಡೀ ದಿನ ನಾವು ಫ್ರೆಶ್ ಆಗಿ ಆ್ಯಕ್ಟಿವ್ ಆಗಿರೋದಕ್ಕೆ ಹೆಲ್ಪ್ ಮಾಡ್ತಾರೆ ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ. ಹಾಗೆ ಆದಷ್ಟು ಬೆಳಗ್ಗೆ ಬೇಗ ಎದ್ದೇಳಿ, ನೈಟ್ ಬೇಗ ಮಲ್ಕೊಳೋದ್ರಿಂದ ಸ್ವಲ್ಪ ಬೇಗ ಬೇಗ ಎದ್ದೇಳೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಇಷ್ಟು ನನ್ನ ಟಿಪ್ಸ್, ನಾನು ಇದನ್ನು ಫಾಲೋ ಮಾಡ್ತೀನಿ. ಒಟ್ನಲ್ಲಿ ನಮಗೆ ಮನ್ಸು ಬರಬೇಕು, ಇಲ್ಲಪ್ಪ ನಾಳೆ ಬೇಗ ಎದ್ದೊಳ್ಳೇಬೇಕು ಅನ್ನೋದು ನಮ್ಮ ಮೈಂಡಿಗೆ ಬಂದುಬಿಟ್ಟಿದೆ. ಎಲ್ಲ ಕೆಲಸಗಳು ಆಗುತ್ತೆ, ಇಡೀ ದಿನ ಆ್ಯಕ್ಟಿವ್ ಆಗಿ ಒಂದು ದಿವಸ ಎದ್ದು ನೋಡಿ ನೀವು ಬೆಳಗ್ಗೆ ಬೇಗನೆ ಒಂದು ಐದು ಗಂಟೆಲಿ ಎದ್ದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಆ ಫೀಲು, ಅವತ್ತಿನ ದಿನ ಎಲ್ಲ ಹೇಗಿರ್ತೀರ ಅಂತ. ಯಾರಾದರೂ ಬೆಳಗ್ಗೆ ಹೊತ್ತು ಬೇಗ ಎದ್ದೊಳ್ತಾ ಇಲ್ಲ, ನಾನು ದಿನ ನಿತ್ಯ ಲೇಟಾಗಿ ಎದ್ದೊಳ್ತಾ ಇರೋದು ಅಂದರೆ ಒಂದು ದಿವಸ ಬೇಗ ಎದ್ದು ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಆ್ಯಕ್ಟಿವ್ ಆಗಿರ್ತೀರ ಅವತ್ತಿನ ದಿನ, ಕೆಲಸಗಳೆಲ್ಲ ಎಷ್ಟು ಬೇಗ ಬೇಗ ಆಗುತ್ತೆ, ಎಷ್ಟು ಟೈಮ್ ಸಿಗುತ್ತೆ ಅಂತ ಅಂದ್ಬಿಟ್ಟು. ಲೇಟಾಗಿ ಏನಾದರೂ ಎದ್ದಿದ್ದೀವಿ ಅಂದರೆ ಇಡೀ ದಿನ ನಮಗೆ ಆಗೋ ಟೈಮ್ಗೆ ಕೆಲಸಗಳು ಆಗೋದಿಲ್ಲ. ಹಾಗೆ ಆದಷ್ಟು ಬೇಗ ಎದ್ದೇಳಿ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೆ ನಮ್ಮ ಕ ಕೆಲಸಗಳು ಕೂಡ ಬೇಗನೆ ಮುಗಿಸ್ಕೊಂಬಿಡ್ಬೋದು, ನಮ್ಮ ಬಾಡಿನೂ ಕೂಡ ಹೆಲ್ತಿಯಾಗಿರುತ್ತೆ ಅಂತ ಹೇಳ್ತೀನಿ. ಇಷ್ಟು ನನ್ನ ಕಡೆಯಿಂದ ಟಿಪ್ಸು. ಹಾಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಶೇರ್ ಮಾಡಿದೆ ಅದ್ರ ಬಗ್ಗೆ ನಾನು ಏನು ಕೂಡ ಎಕ್ಸ್ಪ್ಲೇನ್ ಮಾಡಿಲ್ಲ, ಬಟ್ ವಿಡಿಯೋದಲ್ಲಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ನಾನು ಏನೆಲ್ಲ ಮಾಡಿದೆ ಅಂತ ಅಂದ್ಬಿಟ್ಟು. ಇಷ್ಟು ಇವತ್ತಿನ ವ್ಲಾಗು. ನಾನು ಕೂಡ ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಮಕ್ಕಳಿಗೆ ಸ್ವಲ್ಪ ಆಯಿಲ್ ಮಸಾಜ್ ಮಾಡಿ ಇವತ್ತು ಸ್ನಾನ ಮಾಡಿಸೋಣ ಅಂತ ಅಂದ್ಬಿಟ್ಟು ಅವ್ರ ಜೊತೆ ಹಾಡಿಕೊಂಡು ನಗಿಸ್ಕೊಂಡು ಏನೋ ಒಂದು ಮಾಡಿಕೊಂಡು ಈ ರೀತಿಯಾಗಿ ಇದ್ದೆ. ಈ ನಡುವೆ ಆದಷ್ಟು ಮಕ್ಕಳಿಗೆ ತುಂಬಾ ಟೈಮ್ ಕೊಡ್ತಾಯಿದ್ದೀನಿ, ಅವ್ರ ಜೊತೆ ಟೈಮ್ ಕಳೀಬೇಕು, ಆದಷ್ಟು ಅವ್ರನ್ನ ಆಡಿಸ್ಬೇಕು, ನಗಿಸ್ಬೇಕು ಅಂತ. ಇವಾಗಲೂ ಮನೆ ಕೆಲಸ ಅದು ಇದು ಅಂದ್ಕೊಂಡಿದ್ರೆ ಪಾಪ ಅವ್ರಿಗೆ ತುಂಬಾ ಬೇಜಾರು ಮಾಡ್ಕೊತಾರೆ ಮಕ್ಕಳು. ಟೈಮ್ ಅನ್ನೋದು ನಮ್ಮ ಜೊತೆ ಕಳೆಯೋಕ್ಕಾಗಲ್ಲ, ದೊಡ್ಡೋರಾಗ್ತಾ ಆಗ್ತಾ ಅವರು ಫ್ರೆಂಡ್ಸ್ ಜೊತೆ ಸ್ಕೂಲು ಅನ್ನೋದು ಬ್ಯುಸಿಲಿರ್ತಾರೆ. ಹಾಗಾಗಿ ನಾನು ಇವಾಗಂತೂ ಎಷ್ಟು ಸಾಧ್ಯನೋ ಅಷ್ಟು ಅವ್ರ ಜೊತೆ ಆ ಮಕ್ಕಳ ಥರ ನಾವೂ ಕೂಡ ಆಡ್ಕೊಂಡು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಇಷ್ಟು ಇವತ್ತಿನ ವೀಡಿಯೋ. ನಾನು ಜಾಸ್ತಿ ವ್ಲಾಗ್ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಇಷ್ಟಕ್ಕೆ ನನಗೆ ಸ್ವಲ್ಪ ಟಯರ್ಡ್ ಆಗಿತ್ತು, ಆಮೇಲೆ ವ್ಲಾಗ್ ಮಾಡ್ಕೊಳ್ಳೋದು ಮರ್ತೇ ಹೋದೆ. ಹಾಗೆ ಇಷ್ಟು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.